ಇದು ಬೌಬೌ ಬಿರಿಯಾನಿ ಸ್ಟೋರಿ ಅಲ್ಲ ಬೌಬೌವನ್ನು ಶ್ವಾನಗಳ ಊಟದ ನೆಪದಲ್ಲಿ ಪಾಲಿಕೆ ಮಾಡಿದ ಎಡವಟ್ಟಿನ ಕಹಾನಿ ಬಿಬಿಎಂಪಿ ನಡೆಯ ವಿರುದ್ಧ ಸಾರ್ವಜನಿಕ ಪಡಸಾಲಿಯಲ್ಲಿ ಅಸಮಾಧಾನ ಹೊಗೆಯಾಡಿದೆ ಊಟದ ವಿಚಾರದಲ್ಲಿ ಬೀದಿ ನಾಯಿಗಳಿಗಿಂತಲೂ ಕೂಡ ಬಡ ಮಕ್ಕಳು ಕೇವಲವಾದ್ರ ಅಂತ ಸಾರ್ವಜನಿಕರು ಪ್ರಶ್ನೆಯನ್ನ ಮಾಡ್ತಿದ್ದಾರೆ ಬೆಂಗಳೂರಿನ ಬೀದಿ ನಾಯಿಗಳಿಗೆ ಮಾಂಸದ ಊಟ ನೀಡಲು ಪಾಲಿಕೆ ಹೊಸ ಯೋಜನೆಯೊಂದನ್ನು ಹಾಕಿಕೊಂಡಿರುವ ವಿಚಾರ ನಾವೇ ನಿಮ್ಮ ಆದರೆ ಕೋಟಿ ರೂಪಾಯಿಯ ವೆಚ್ಚದಲ್ಲಿ ಚಿಕನ್ ರೈಸ್ ಭಾಗ್ಯ ಸ್ಟ್ರೀಟ್ ಡಾಗ್ಸ್ ಪಾಲಾಗ್ತಾ ಇರೋದು ಸದ್ಯ ಸಾರ್ವಜನಿಕರ ಕೆಂಗಣ್ಣಿಗೆ ಗುರಿಯಾಗಿದೆ ಬೀದಿ ನಾಯಿ ಒಂದಕ್ಕೆ ಚಿಕನ್ ರೈಸ್ ನೀಡಲು ದಿನಕ್ಕೆ ಇಪ್ಪತ್ನಾಲ್ಕು ರೂಪಾಯಿ ಖರ್ಚು ಮಾಡುತ್ತಿರುವುದಾಗಿ ಹೇಳಿದ್ದಾರೆ ಆದರೆ ಅದೇ ಬಿಬಿಎಂಪಿ ಶಾಲೆಯ ಮಕ್ಕಳ ಊಟಕ್ಕೆ ಕೇವಲ ಹನ್ನೆರಡು ರೂಪಾಯಿ ಖರ್ಚು ಮಾಡ ಇದನ್ನೆಲ್ಲ ಕೇಳಿದಾಗ ಪಿತ್ತ ನೆತ್ತಿಗೇರುತ್ತೆ ಅಲ್ವಾ ಎಂಟು ವಲಯದಲ್ಲಿ ಒಟ್ಟು ಐದು ಸಾವಿರ ಬೀದಿ ನಾಯಿಗಳಿಗೆ ಚಿಕನ್ ರೈಸ್ ಅಥವಾ ಎಗ್ ರೈಸ್ ನೀಡುವ ಯೋಜನೆ ಪಾಲಿಕೆಯದ್ದು ಇದಕ್ಕೆ ಒಂದು ನಾಯಿಗೆ ಇಪ್ಪತ್ನಾಲ್ಕು ರೂಪಾಯಿ ಪ್ರತಿದಿನ ಪಾಲಿಕೆ ವೆಚ್ಚ ಮಾಡಲು ಅಂದಾಜು ಮಾಡಿದೆ ಇದು ಒಳ್ಳೆ ವಿಚಾರವೇ ಆದ್ರೆ ಬಡ ಮಕ್ಕಳು ಓದುವ ಪಾಲಿಕೆ ಶಾಲೆಯಲ್ಲೂ ಕೂಡ ಉತ್ತಮ ಗುಣಮಟ್ಟದ ಆಹಾರ ಪೂರೈಕೆ ಮಾಡಬೇಕು ಅಲ್ವಾ ಪಾಲಿಕೆ ಶಾಲೆಯಲ್ಲಿ ಓದುವ ಓರ್ವ ಮಗುವಿನ ಊಟಕ್ಕೆ ಪಾಲಿಕೆ ಖರ್ಚು ಮಾಡುತ್ತಿರುವುದು ಕೇವಲ ಹನ್ನೆರಡು ರೂಪಾಯಿ ಅಂದ್ರೆ ಬೀದಿ ನಾಯಿಗಳಿಗೆ ಮಕ್ಕಳ ಊಟಕ್ಕಿಂತ ಡಬ್ಬಲ್ ವೆಚ್ಚ ಮಾಡ್ತಿದೆ ಬೀದಿ ನಾಯಿಗಳಿಗೆ ಬಾಡೂಟ ಕೊಡೋದಕ್ಕೆ ಮುಂದಾಗಿರುವ ಪಾಲಿಕೆ ಅದೇ ಬಡವರ ಮಕ್ಕಳಿಗೆ ಪೌಷ್ಟಿಕಾಂಶ ಆಹಾರ ಕೊಡೋದಕ್ಕೆ ಮರ್ತಿದಂತಿದೆ ಪಾಲಿಕೆಯ ನಡೆ ಹಲವು ಪ್ರಶ್ನೆಗಳನ್ನ ಹುಟ್ಟುಹಾಕಿದ್ದು ಮುಂದೇನಾಗುತ್ತೋ ಕಾದು ನೋಡಬೇಕಾಗಿದೆ ಇಂತಹ ಇನ್ನಷ್ಟು ವಿಡಿಯೋಗಳಿಗಾಗಿ ಲೈಕ್ ಮಾಡಿ ಫಾಲೋ ಮಾಡಿ ಶೇರ್ ಮಾಡಿ